ನಾವು ಇವತ್ತಿಗೂ ವಾದ ಮಾಡ್ತಾ ಇದ್ದೇವೆ, ದೇವರು ಇಲ್ಲ, ದೇವರು ಇಲ್ಲ, ದೇವರು ಇಲ್ಲ, ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅಂತೆ ಬಹುತೇಕರು ಗಂಟಲ ಹರಿಯುವವರೆಗೂ ಚೀರಿ ಚೀರಿ ಭಾಷಣ ಮಾಡೋರು ಇದ್ದಾರೆ. ಬಹಳ ಜನ ಭಾಷಣ ಮಾಡಿದರು, ದೇವರಿಲ್ಲ ದೇವರಿಲ್ಲ ದೇವರಿಲ್ಲ. ಒಂದು ಗಂಟೆ ಭಾಷಣ ಮಾಡಿದ. ಕೊನೆಗೆ ಹೇಳಿದಂತೆ, ನಾ ಹೇಳಿದ್ದು ನಿಮಗೆ ತಿಳಿದದ ಇಲ್ಲೋ ಅದು ದೇವರಿಗೆ ಗೊತ್ತು ಅಂದವ. ಹಾಗಾಗ್ತದೆ. ಯಾರು ನಂಬುತ್ತಾರೆ ಅವರಿಗೆ ಇವತ್ತಿಗೂ ದೇವರು ಪ್ರಕಟ ಆಗ್ತಾನೆ ಅನ್ನೋದಕ್ಕೆ ಸಾವಿರ ಉದಾಹರಣೆಗಳು ಪ್ರತಿನಿತ್ಯ ನಮ್ಮ ಕಣ್ಮುಂದೆ ನಡೀತಾ ಇದ್ದಾವೆ. ಅದಕ್ಕೆ ಬಸವಣ್ಣನವರು ನಂಬರು ನೆಚ್ಚರು ಬರಿದೆ ಕರೆವರು ನಂಬಲರಿಯರಿ ಲೋಕದ ಮನುಜರು ನಂಬಿ ಕರೆದರೆ ಓ ಎನ್ನನೆ ಶಿವನು, ನಂಬದೆ ನೆಚ್ಚದೆ ಬರಿದೆ ಕರೆವವರ ಕೊಂಬ ಮೆಟ್ಟಿ ಕೂಗೆಂದ ನಮ್ಮ ಕೂಡಲ ಸಂಗಮ ದೇವ ಎನ್ನುವ ಹಾಗೆ. Where there is faith there is love, where there is love there is peace, where there is peace there is God, where there is God there is no need about anything ಅಂತ ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಳಿದರು. Where there is faith there is love. ಎಲ್ಲಿ ನಂಬಿಕೆ ಇರ್ತದ ಅಲ್ಲಿ ಪ್ರೀತಿ ಇರ್ತದ, ಎಲ್ಲಿ ಪ್ರೀತಿ ಇರುತ್ತದೆಯೋ ಅಲ್ಲಿ ಶಾಂತಿ ಇರುತ್ತದೆ, ಎಲ್ಲಿ ಶಾಂತಿ ಇರುತ್ತದೆಯೋ ಅಲ್ಲಿ ದೇವರು ಇರುತ್ತಾನೆ, ಎಲ್ಲಿ ದೇವರು ಇರುತ್ತಾನೆಯೋ ಅಲ್ಲಿ ಯಾವುದರ ಅವಶ್ಯಕತೆಯೂ ಕೂಡ ಇರೋದಿಲ್ಲ ಅಂತ ತಿಳ್ಕೊಂಡು ಹೇಳ್ತಾರೆ. ನಂಬತಕ್ಕವರಿಗೆ ಕಂಬದಲ್ಲಿಯೂ ಕೂಡ ದೇವರು ಸಾಕ್ಷಾತ್ಕಾರನಾಗ್ತಾನೆ ಅನ್ನೋದಕ್ಕೆ ಭಕ್ತ ಪ್ರಹ್ಲಾದ ನಮಗೆ ಉದಾಹರಣೆಯಾಗಬೇಕು.